ಮೊನ್ನೆ ನಾನು ಕೇಳಿದ್ ನಿಮ್ಗೆ ಏನಾದ್ರು ಹೇಳಿದಾರೆ ಉತ್ತರ ಕೊಡಕ್ಕೆ?
ಏ ಮಂಜು, ಫಸ್ಟ್ ಕೇಳ್ಕೊ ಅದನ್ನ.
ಅಣ್ಣ
RTO ಕೆಳಗಡೆ ಐತೆ ಅನ್ನೋದು RTO ಮೇಲೇನಾ?
ಇಲ್ಲಿ ಅವ್ರ ಪರವಾಗಿ ಬಂದಿರೋ, ನೀವು ಕೇಳ್ಬೇಕು ಆನ್ಸರ್. ಪರವಾಗಿ ಬಂದಿರೋರು
ತಪ್ಸ್ಕೊಂಡಿರಂಗಿಲ್ಲ ನಾವು.
ಅವ್ರ್ಯಾರು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಮೊನ್ನೆ ನಾವು ದಿಶಾ ಮೀಟಿಂಗ್ ಅಲ್ಲಿ ಕೇಳಿದ್ವಿ ಕೆಲವೊಂದು ಕ್ವಶನ್ಸ್. ನೆಕ್ಸ್ಟ್ ನಮ್ಗೆ ಅದನ್ನು ಹೇಳಿದ್ವಿ ಖುದ್ದಾಗಿ KDP meeting ಅಲ್ಲಿ ಅದಕ್ಕೆ ಆನ್ಸರ್ ಕೊಡಬೇಕು ಅಂತ ಹೇಳಿದ್ವಿ. ಏನಾದ್ರು ನಿಮ್ಮ ಹತ್ರ ಆನ್ಸರ್ ಇದೆಯಾ?
ಸರ್, ಅದು ಇದು ಚೆಕಿಂಗಿಗೆ ನಾವು ಸ್ಪೆಷಲ್ ಎನ್ಫೋರ್ಸ್ಮೆಂಟ್ ಚೆಕಿಂಗ್ ಮಾಡಬೇಕು ಅಂತ.
ನಾವು ಚೆಕಿಂಗ್ ಬಗ್ಗೆ ಕೇಳಿಲ್ಲ ನಿಮ್ಮನ್ನ.
ಏನ್ ಕೇಳಿ?
ಎಷ್ಟು ಬಸ್ಸುಗಳು ಆಂಧ್ರ ಪ್ರದೇಶದಿಂದ ಕೋಲಾರ ಜಿಲ್ಲೆಗೆ ಎಂಟ್ರಿ ಆಗ್ತವೆ, ರೂಟ್ ಮ್ಯಾಪ್ ಏನಾದ್ರದ್ದು, ಅದ್ರದ್ದು ಲಾಸ್ಟ್ ಸ್ಟಾಪ್ ಯಾವುದು, ಯಾವ ರೂಟ್ ಮೇಲೆ ಹೋಗುತ್ತೆ. ಇವಾಗ ಬಸ್ ಕೆಟ್ಟೋದ್ರೆ ಇನ್ನೊಂದು ಬಸ್ ಆಲ್ಟರ್ನೇಟ್ ಬಸ್ಗೆ ಪರ್ಮಿಷನ್ ತಗೋಬೇಕು, ಬೋರ್ಡ್ ಹಾಕ್ಬೇಕು, ಅದನ್ನ ಮಾಡ್ತಾ ಇದ್ದೀರಾ. ಹೈವೇನಲ್ಲಿ ಓಡಾಡ್ತಾ ಇರೋ ಬಸ್ಸುಗಳು ಎಷ್ಟು, ಹೈವೇನಲ್ಲಿ ಇಲ್ಲಿಗಲ್ ಆಗಿ ಓಡಾಡ್ತಾ ಇರೋ ಬಸ್ಸುಗಳು ಎಷ್ಟು ಅಂತ ನಾವೆಲ್ಲ ಕೇಳಿದ್ವಿ ನಿಮ್ಮನ್ನ. ನಮ್ಮ ಹತ್ರ ಫೋಟೋ, ನಾವು ಹೈವೇನಲ್ಲಿ ಓಡಾಡ್ತೀವಲ್ಲ ಡೈಲಿ, ನಾವು ಫೋಟೋಸ್ ಇಟ್ಕೊಂಡಿದೀವಿ, ವಿಡಿಯೋಸ್ ಇಟ್ಕೊಂಡಿದೀವಿ, ನಮ್ಮ ಹತ್ರ ಇದೆ. ಇಲ್ಲ ಅಂತ ಹೇಳಿದ್ರೆ ನಾನು ಮೀಡಿಯಾ ಅವ್ರಿಗೆ ಹೋಗ್ಬಿಟ್ಟು ಎಲ್ಲ ಮೀಡಿಯಾ ಅವ್ರಿಗೆ ಕೊಡ್ತೀನಿ ಇವಾಗ.
ಮೀಡಿಯಾಕ್ಕೆ ಯಾಕೆ ಹೋಗ್ತೀಯಾ?
ಇಲ್ಲ, ನಾವು ತುಂಬಾ ಅನ್ಯಾಯನ ಇವ್ರದ್ದು, ಕಳ್ಳರಣ ಇವರು.
ಅಲ್ಲಲ್ಲ, ಒಂದ್ ನಿಮಿಷ ಇರಪ್ಪ. ರೇ, ನಿನ್ನ ಹತ್ರ ಇವಾಗ MLA ಸಾಹೇಬ್ರು ಕೇಳಿದ್ರು ಮಾಹಿತಿ.
ಎಕ್ಸೈಸ್ ನಂಜೇಗೌಡರು ನಂದು ಇಬ್ಬರದು ಇದೆ ಎಕ್ಸೈಸು.
ಎಕ್ಸೈಸು.
ಎಕ್ಸೈಸು ನೀವೇನು ಹೊಸದಾಗಿ ಬಂದಿದ್ರಮ್ಮ? ಹೌದಾ? ಇನ್ನೊಬ್ರು ಯಾರೋ ಇದ್ರಲ್ಲ ಅವ್ರು ಏನು ಇವ್ರಿಗೆ ಈ ಎಕ್ಸೈಸ್ RTO 2 ತಿಂಗಳು 3 ತಿಂಗಳು 6 ತಿಂಗಳು ಒಬ್ಬರು ಎತ್ತಾ ಇರ್ತಾರೆ, ಬಿಡ್ತಾ ಇರ್ತಾರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ.
ಏ ಇಲ್ಲ ಇಲ್ಲ, ಅವ್ನು 2 ವರ್ಷ ಆಗಿತ್ತು ಬಂದು ಅನ್ಸುತ್ತಿತ್ತು.
ಯಾರು?
ನಮಸ್ತೆ ಸರ್, ನನ್ನ ಹೆಸರು ಆಫ್ರೀನ್ ಸರ್.
ಅಣ್ಣ ರೂಟ್ ನೋಡಿ ಅಣ್ಣ.
ಸಮನ್ಸ್ ತೋರ್ಸು,
ಅಣ್ಣ ಹೌದು,
ಸಮನ್ಸ್ ತೋರ್ಸು.
ಮಂಜು, ಇದರಲ್ಲಿ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದೆ. ಇಂಟರ್ ಸ್ಟೇಟ್ ವೆಹಿಕಲ್ ಬರಬೇಕಾದ್ರೆ ಸಪ್ರೇಟ್ ಇದೇ ಬೇಕು. ನಾವೊಂದು ಗಾಡಿ ಕಳಿಸ್ಬೇಕು, ಅವರೊಂದು ಗಾಡಿ.
ನಾವು ಈ KDP meeting ಬರೋದೇ ಇಲ್ಲ, ಈ ಜಿಲ್ಲಾ ಪಂಚಾಯತ್ ಆಫೀಸ್ ಬರೋದೇ ಇಲ್ಲ. ನಾವು ಇವತ್ತಿದ ಆನ್ಸರ್ ಬರಲೇಬೇಕು. ಒಂದು ರೂಟ್ ಬಂದ್ಬಿಟ್ಟು ಹಿಂಗಿರುತ್ತೆ ಅವ್ರದ್ದು. ಹೆಂಗೆ ರೂಟು? ಇವಾಗ ಮದಲ್ಪಲ್ಲಿಯಿಂದ ಬಿಟ್ರೆ ಯಾವುದು ಟಿ ಕ್ರಾಸು ಹಿಂಗ್ ಬರ್ದೆ ಹಿಂಗ್ ಬರ್ಬೇಕು. ಹೆಂಗೆ ಸುಗುಟೂರು, ಕೋಲಾರು, ವಕ್ಕಲೇರಿ, ಮಾಲೂರು, ಜಂಗಮ್ ಗುಂಜನಲ್ಲಿ ಹಂಗ್ ಹೋಗ್ಬೇಕು.
ಹೈವೇಲಿ ಬಂದ್ಬಿಡ್ತಾರೆ. ಎಲ್ಲ ಹೈವೇಲಿ ಬಂದ್ಬಿಡ್ತಾರೆ.
ಇವ್ರು ಹಿಂಗೆ ಸ್ಟ್ರೈಟ್ ಹೋಗೋದು ರೋಡು,
ಸ್ಟ್ರೈಟ್ ಹೈವೇ
ಬರ್ಕೊಡ್ದು
ಸ್ಟ್ರೈಟ್ ಹೋಗ್ಬೋದು.
ಅಲ್ಲೆಲ್ಲ ಹಚ್ಕೊಂಬರೋದು.
ಇಲ್ಲ, ಹಿಂಗ್ ಹೋಗಲ್ಲ ಇವರು, ರೂಟ್ ಕೊಟ್ಟಿರೋ ತರ ಹೋಗೋದಿಲ್ಲ, ಸ್ಟ್ರೈಟ್ ಹೋಗ್ತಾರೆ ಇವ್ರು ರೋಡು.
ಬರ್ಕೊಡ್ದು ಅವ್ರು ಬರ್ಕೊಡ್ದು ಬರೋಂಗಿಲ್ಲ.
ಇಂಥದ್ದು ಇವ್ರದ್ದು ನನ್ನ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ ಇದೆ. ನಾನಂತೂ ಇವತ್ತು ನಿಮ್ಮ ವಿಡಿಯೋಸು ಫೋಟೋಸನ್ನ ನಾನು ಮೀಡಿಯಾಗೆ ಹೋಗಿ ಇವತ್ತು ಮೀಡಿಯಾ ಕೊಟ್ಟೇ ಕೊಡ್ತೀನಿ. ನಿಮ್ದು ಪ್ಲಸ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇಬ್ಬರದ್ದು ಅಂತೂ ಬಿಡೋದೇ ಇಲ್ಲ.
ಸರ್
ಮೊನ್ನೆ DC ಸಾಹೇಬ್ರ ಮುಂದೆ, ಸರ್ ಏನ್ ಸರ್ MP ಅವ್ರು ನೀವಿದ್ರಲ್ಲ ಸರ್, ಮೊನ್ನೆ ನಿಮ್ಮ ಮುಂದೆ ಹೇಳಿದ್ವಲ್ಲ ಸರ್, DC ಸಾಹೇಬ್ರು ನಿಮ್ಮ ಮುಂದೆ ಮಾತಾಡಿದ್ವಲ್ಲ ಸರ್, ಇವತ್ತು ನನಗೆ ಉತ್ತರ ಬೇಕಿಲ್ಲಿ. ಇವತ್ತು ನೀವು ಎಷ್ಟಿದೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಇವತ್ತು ನಾನು ಈ ಮೀಟಿಂಗ್ ಇಂದ ಎದ್ದೋಗಲ್ಲ, ನಿಮ್ಮನ್ನು ಹೋಗಕ್ ಬಿಡೋದಿಲ್ಲ. ನೀವೆಲ್ಲರೂ ಹೋದ್ರು ಇವತ್ತು ರಾತ್ರಿ ಎಲ್ಲ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ, ನಾನಂತೂ ಹೋಗಲ್ಲ.
ಸರ್ ಸ್ವಲ್ಪ ಸರ್, ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ ಸರ್, ಸ್ವಲ್ಪ ಕಾಲಾವಕಾಶ ಕೊಡಬೇಕು ಸರ್.
ಹಂಗಾದ್ರೆ ಈಗ ಸಸ್ಪೆಂಡ್ ಮಾಡಿ ಸರ್ ಅವ್ರನ್ನ, ಈಗ ಸಸ್ಪೆಂಡ್ ಆಗ್ಬೇಕು. ಈಗ ಅವರು ಸಸ್ಪೆಂಡ್ ಆಗಪ್ಪ, ಅವ್ರ ಡಿಪಾರ್ಟ್ಮೆಂಟ್ ಸಸ್ಪೆಂಡ್.
ಒಂದು ನಿಮಿಷ ಕುತ್ಕೋ ಮಂಜು, ಒಂದು ನಿಮಿಷ ಕುತ್ಕೋ.
ಹೋದ್ಸಲಿ ನಿಮ್ಗೆ ದಿಶಾ ಮೀಟಿಂಗ್ ಅಲ್ಲಿ ಏನಿದೀವಿ ರೆಕಾರ್ಡ್ ಆಗಿದೆಯೇನ್ರಿ ಅದು?
ಹೇಳಿದ್ದೀನಿ ಸರ್.
ರೆಕಾರ್ಡ್ಸ್ ತರಿಸಿ. ಹೋದ್ಸಲಿ ನಾವು ದಿಶಾ ಮೀಟಿಂಗ್ ಅಲ್ಲಿ ಮಾಡಿರುವಂತ
ಯಾವಾಗ ಆಗಿತ್ತು ದಿಶಾ ಮೀಟಿಂಗು?
ಸರ್, 10ನೇ ತಾರೀಕು ಆಗಿದೆ.
ರೆಕಾರ್ಡ್ ತರಿಸಿ.
ಯಾವಾಗ?
10ನೇ ತಾರೀಕು.
ಇವತ್ತು ಎಷ್ಟು ತಾರೀಕು?
ಆ ದಿಶಾ ಮೀಟಿಂಗ್ ರೆಕಾರ್ಡ್ಸ್ ಅಲ್ಲಿ ನಾವು ಮೀಡಿಯಾಗೆಲ್ಲ ಆಗಿರೋ ಅದೆಲ್ಲ
9 ದಿನ ಆಯ್ತಾ?
ಸರ್? 9 ದಿನ ಆಯ್ತು.
9 ದಿನದಿಂದ ಏನ್ ಮಾಡ್ತಾ ಇದ್ರೆ?
ಕರೆಕ್ಟ್ ಆಗಿದೆ ನಿಮ್ಮ ಹತ್ರ, ಆದ್ರೆ ಕೆಲಸ ಮಾಡಕ್ ಸಿಬ್ಬಂದಿ ಇಲ್ಲ.
ಯಾವಾಗ ಕೊಡ್ತೀಯಾ?
ಯಾರು ಬೇಕಾ
ಸರ್? ಸ್ವಲ್ಪ ಕಾಲಾವಕಾಶ.
ಯಾವಾಗ ಕೊಡ್ತೀಯಾ ಅಂದೆ?
ಸರ್, ಒಂದು ವಾರ 10 ಡೇಸ್ ಬಿಟ್ರೆ ಎಲ್ಲ
ಕೆಲಸ ಮಾಡಿ. ಆ KGFನವ್ರಿಗೂ ಒಂದು ಆರ್ಡರ್ ಹಾಕ್ತೀನಿ.
ಹೌದು ಸರ್.
KGF staff ನೀವು ಎರಡು ಆಫೀಸ್ನವರು ಮಾಡ್ಕೊಡಿ ಇದು.
ಹೌದು ಸರ್.
ಆಮೇಲೆ
8 ದಿವಸ.
ಹೌದು
ಸರ್, ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಸರ್ ಇದು. ನಾನು ಒಪ್ಪೋದಿಲ್ಲ.
ಶಾಸಕರೇ.
ನಾನು ವಿರೋಧ ಇದಕ್ಕೆ. ನಾನು ಒಪ್ಪೋದಿಲ್ಲ, ನಾನು ಒಪ್ಪೋದಿಲ್ಲ ಇದನ್ನ. ನಾವು ಒಪ್ಪೋದಿಲ್ಲ. ಹಂಗಾದ್ರೆ ಈ ಮೀಟಿಂಗ್ ಅನ್ನ ಬಹಿಷ್ಕಾರ ಮಾಡಿ ನಾವು ಹೋಗ್ತೀವಿ.
ಕೇಳಿ ಒಂದು ಅಲ್ಲಲ್ಲ, ಈಗ KGF staff ಅನ್ನು ತೆಗೆದುಕೊಡ್ತೇನೆ.
ನಾವು ಒಪ್ಪೋದಿಲ್ಲ. ಬೇಕೇ ಬೇಕು.
ಅವರು ಇವರಿಬ್ಬರಿಗೂ ಹಾಕಿ ಒಂದು ಆರ್ಡರ್ ಹಾಕಿ ನಿಮ್ಗೆ 8 ದಿವಸದಲ್ಲಿ ಮಾಹಿತಿ ಕೊಡ್ತೀನಿ.
ಆಯ್ತು.
ಆಯ್ತು ಸರ್, ಇನ್ಮೇಲೆ ನಾವು ಮೀಟಿಂಗ್ ಬರೋದಿಲ್ಲ. ದಯವಿಟ್ಟು
MLA ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸರ್ ಸರ್ MLA ಅವರು ಹೇಳ್ತಾ ಇರೋದು ಏನಂದ್ರೆ,
ಸರ್, ಒಂದ್ ನಿಮಿಷ ಇರಿ ಒಂದ್ ನಿಮಿಷ ಮಾತಾಡಕ್ ಬಿಡಿ. ಆಯ್ತು, ಮಾತಾಡಕ್ಕೆ ಬಿಟ್ಟು.
ಗೌರವ ಇಲ್ಲ, MLAಗಳು ಗೌರವ ಇಲ್ಲ.
ನೋಟಿಸ್ ಕೊಡ್ತೀನಿ ಅವ್ರಿಗೆ.
ಸಸ್ಪೆಂಡ್ ಮಾಡಕ್ ಮಾಡ್ತಾ ಇದ್ದೀವಿ.
ಇಲ್ಲ, 10 ದಿವಸ ಆದ್ಮೇಲೆ ಮಾಹಿತಿ ಯಾಕಿಲ್ಲ ನಿಮ್ಮ ಹತ್ರ?
ನಿಮ್ಗೆ ಹೇಳಿದ್ರೆ ಏನ, ಅವ್ರು ಕೇಳಿದ್ರೆ ಏನ್ ಪ್ರಯೋಜನ?
ಸರ್, ಒಂದು ಕೆಲಸ ಮಾಡಿ.
ಅವ್ರ ಡಿಸಿಪ್ಲಿನ್
ಸರ್, ಅದ ಮಾಡಿ, ನೀವು ಹೇಳಿದ ಪ್ರಕಾರ ಮಾಡಿ. ಒಂದೇನಂದ್ರೆ ಅವ್ರ ರೂಟ್ ಪರ್ಮಿಟ್ ಇರೋದು ಒಂದು ರೂಟ್, ಅದು ಹೋಗ್ತಾ ಇರೋದು ಒಂದು ರೂಟು. ಅದು ಇವತ್ತು ಜಿಲ್ಲಾಧಿಕಾರಿಗಳು ಇಲ್ಲೇ ಅವ್ರೆ, ಆ ಕ್ಯಾನ್ಸಲ್ ಮಾಡಿಸಿ ಅದನ್ನ. ನೀವು ಆಕ್ಷನ್ ತಗೊಂಡ್ರಿ. ನೀವು ಏನ್ ರೂಟ್ ಬಿಟ್ಟು ಬೇರೆ ಕಡೆ ಹೋಗ್ತಾವನೋ ರೂಟ್ ಕ್ಯಾನ್ಸಲ್ ಮಾಡಿಸಿ.
RT authority ಅವರೇ.
DC.
ಹೌದು.
ಎರಡು ಕೆಲಸ.
ಸರ್, ಅಲ್ಲಿ ಸರ್ ಒಂದು
ಏನ್ ಹೇಳುತ್ತೆ? ಪರ್ಮಿಷನ್ಸ್ ಕೊಡ್ಬೇಕಂದ್ರೆ ಏನು? ಸೇಲ್ಸ್ ಅವರಿಂದ ಇದು ರೂಮ್ಸ್ ಎಲ್ಲ ಕಟ್ಟಿ ಮಾಡ್ತಾರಲ್ಲ, ಅದು ಗೈಡ್ಲೈನ್ಸ್ ಏನು?
ಚಿಂತಾಮಣಿ ಟು ಕೋಲಾರ ಬೇಕಾಗಿ ಹಂಗಾದ್ರೆ ನನ್ನ ಪ್ರಕಾರ MLA question ಕೇಳ್ತಾನೆ ಅಂತ ನಿಮ್ಮವ್ರು ಬಂದಿಲ್ಲ ಹಂಗಾದ್ರೆ.
30.
ಇಲ್ಲ ಇಲ್ಲ ಸರ್,
ಕೇಳಿ ಕ್ವಶನ್.
ಸರ್, 10 ದಿನ.
KDP meeting ತಗೊಬರ್ಬೇಕು ಅಂತ ಹೇಳಿದ್ರಂತಲ್ಲ ಅವರು.
ಹೌದು ಸರ್, ಹೌದು ಸರ್.
ನೀನ್ ನಿಜಾನ ಹೇಳ್ತಾ ಇರೋದು, ಅವ್ರು ಹೋಗವ್ರೆ ಅಂತಲ್ಲಿ.
ಹೌದು ಸರ್, ಹೌದು ಸರ್, ಸಮನ್ ಬಂದಿದೆ ಸರ್.
ಅಣ್ಣ, ಇವತ್ತು
ಪರ್ಮಿಷನ್ ತಗೊಂಡ್ರೆ RTO ನಿಮ್ಮ ಹತ್ರ ಈ ತರ ಬರ್ತಾ ಇಲ್ಲ ಅಂತ? ಯಾಕೆ ಯಾಕೆ ಹೇಳಿಲ್ಲ?
ಹೇಳಿಲ್ಲ.
ಯಾಕೆ ಪರ್ಮಿಷನ್ ತಗೊಂಡಿಲ್ಲ? ಹಾ?
ಬಿಫೋರ್ ಮೀಟಿಂಗ್ DC letter ಕೊಡ್ಬೇಕಿತ್ತು.
ಏ, ಬಿಫೋರ್ ಮೀಟಿಂಗು DC ಹತ್ರ ಪರ್ಮಿಷನ್ ತಗೊಂಡ್ರ ನಿಮ್ಮ RTO?
ಇಲ್ಲ ಸರ್.
ಯಾಕೆ ತಗೊಂಡಿಲ್ಲ? ಹಂಗಾದ್ರೆ ಅವ್ರ ಮೇಲೆ ಡಿಸಿಪ್ಲಿನ್ ಆಕ್ಷನ್ ತಗೊಂಡು
ಇಲ್ಲ, ಸಸ್ಪೆಂಡ್ ಮಾಡಿ ಇಮಿಡಿಯೇಟ್ ಈಗಲೇ.
ಅವ್ರು ಸಸ್ಪೆಂಡ್ ಮಾಡಕ್ ಬರಲ್ಲಪ್ಪ.
ಡಿಸಿಪ್ಲಿನ್ ಆಕ್ಷನ್
ಡಿಸಿಪ್ಲಿನರಿ ಆಕ್ಷನ್ ಅಂದ್ರೆ ಇವ್ರು ಬರುತ್ತೆ, ನೋಟಿಸ್ ಕೊಡ್ತಾರೆ, ಅವ್ನೇನು ಆನ್ಸರ್ ಕೊಡ್ತಾನೆ ಅದನ್ನ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಬರೆಯೋಣ, CM ಹತ್ರ ತಗೊಂಡೋಗೋಣ ಬಿಡು, ಸಸ್ಪೆಂಡ್ ಮಾಡ್ತಾನ.
ಏನಾಗ್ತದೆ ಅಂದ್ರೆ ಮಂತ್ರಿಗಳು ದಯವಿಟ್ಟು ಏನಾಗ್ತದೆ ಈಗ?
ಪ್ರೈವೇಟ್ ಬಸ್.
ನೀನ್ ಯಾಕೆ ಬಂದೆ ನಿಮ್ಮ RTO ಅವ್ರು ಬಿಟ್ಟಿಲ್ಲಿ? ಹಾ, ಕೋರ್ಟ್ಗೆ ಹೋದ್ರೆ
ಕೋರ್ಟ್ ಹೋಗಿ.
ನೀನ್ ಮಾಹಿತಿ ತರಬೇಕಾಯ್ತಪ್ಪ.
ಕೋರ್ಟ್ ಹಾಕೋಬೇಕಾಗಿತ್ತು ನೆಕ್ಸ್ಟ್. ಈಗ DC ಅವರೇ, ಫಸ್ಟ್ ಅವ್ನು ಯಾರು RTO ಅವನೇ, ಅವನಿಗೆ ನೋಟಿಸ್ ಕೊಡಿ. ನೋಟಿಸ್ ಕೊಟ್ಬಿಟ್ಟು ಅವ್ನ ಆನ್ಸರ್ ಏನು ತಗೊಂಡೈತೆ ಅವ್ನ ಸಸ್ಪೆನ್ಷನ್ಗೆ ರೆಫರ್ ಮಾಡಿ, ರೆಫರ್ ಟು the suspension. ಏ ಮಂಜು, ಅವ್ನು ಸಸ್ಪೆಂಡ್ ಮಾಡೋಕೆ ರೆಫರ್ ಮಾಡು ಅಂತ ಹೇಳ್ತಾ ಇದ್ದೀನಿ ಒಂದು. ನಂಬರ್ 2, ಯಾವ ಬಸ್ಗಳು ಓಡಾಡ್ತಾರೋ ಅವ್ನು ನಾಳೆಯಿಂದ ಓಡಾಡ್ಬಾರ್ದು.
ಇಲ್ಲ, ಇಲ್ಲಿಗಲ್ ಆಗಿರೋದು ಯಾವ್ದು?
ನಾಳೆಯಿಂದ ಹೂನಪ್ಪ,
ಲೀಗಲ್ ಆಗಿರೋದು ನಾವು ಇಲ್ಲ, ರೂಟ್ಸ್ ಏನಿದೆ ರೂಟ್ಸ್ ಹೋಗ್ಲಿ.
ಆ ರೂಟ್ ಏನಿದೆ ಅಲ್ಲಿ ಓಡಾಡಿ.
ಇಲ್ಲೀಗಲ್ ರೀ, ಲೀಗಲ್ ಕೊಡಕ್ ಬರಲ್ಲ. ಇಲ್ಲೀಗಲ್ ಆಗಿ ಯಾವ್ಯಾವ ಬಸ್ಸುಗಳು ಓಡಾಡ್ತವೆ, ನಾಳೆಯಿಂದ ಅವು ಓಡಾಡಬಾರ್ದು. ನಿಮ್ಮ RTO ಜೊತೆಲಿ ಪೊಲೀಸ್ ಯಾರಿದ್ದೀರಿ, ನಿಮ್ಮ ಪೊಲೀಸ್ಗೂ ಹೇಳಿ, ಜೊತೆಲಿ ಜಂಟಿ ಕಾರ್ಯಾಚರಣೆ ಕೋಆರ್ಡಿನೇಟ್ ಮಾಡ್ಕೊಂಡು ಪೊಲೀಸ್ ಜೊತೆ RTO ಅವರನ್ನು ಸೇರ್ಕೊಂಡು ಇದು ಮಾಡಬೇಕು. ನೋಡಿ, ಅವ್ನಿಗೆ ಯಾರೋ ನೋಟಿಸ್ ಕೊಡ್ರಿ, ಅವ್ನು ನಾಳೆ ಆನ್ಸರ್ ಕೊಡಬೇಕು, ನಮ್ಗೆ ಅದನ್ನ ರೆಫರ್ ಮಾಡಿ ನಮ್ಗೆ ಫೈಲ್ ಕಳಿಸ್ಬೇಕು ನೀವು. ಅವ್ನು ಸರ್ ಮಂಜು, ಅವ್ನು ಸಸ್ಪೆಂಡ್ ಮಾಡ್ತಾನೆ ಬಿಡು.
ಆಮೇಲೆ.